ಚಿನ್ನದ ಬೆಲೆ ಇಂದು ಖುಷಿ ಸುದ್ದಿ ನೀಡಿದೆ. ಕಳೆದ ವಾರಗಳಲ್ಲಿ ದಾಖಲೆ ಏರಿಕೆ ಕಂಡಿದ್ದ ಬೆಲೆಯು ಸತತ 3 ದಿನಗಳಿಂದ ಊಹೆಗೂ ಮೀರಿದಷ್ಟು ಇಳಿಕೆಯಾಗಿದೆ. 18,000ದವರೆಗೂ ದಾಟಿದ್ದ ಚಿನ್ನದ ಬೆಲೆ ಇಂದು ಹಳೆಯ ಬೆಲೆಗೆ ತಲುಪಿರೋದು ನಿಜಕ್ಕೂ ನಂಬಲಾರದ ಬೆಳವಣಿಗೆ. ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂಗೆ ಇಂದು 13,890 ರೂಪಾಯಿ ಆಗಿದ್ದು, ನಿನ್ನೆ 14,720 ರೂಪಾಯಿ ಇದ್ದಿದ್ದರಿಂದ 830 ರೂಪಾಯಿ ಇಳಿಕೆ ಕಂಡಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,38,900 ರೂಪಾಯಿ ಆಗಿದ್ದು, ನಿನ್ನೆ 1,47,200 ರೂಪಾಯಿ ಇದ್ದು 8,300 ರೂಪಾಯಿ ಕಡಿತವಾಗಿದೆ. 100 ಗ್ರಾಂ ಚಿನ್ನದ ಬೆಲೆ ಇಂದು 13,89,000 ರೂಪಾಯಿ ಆಗಿದ್ದು, ನಿನ್ನೆ 14,72,000 ಇದ್ದದ್ದರಿಂದ 83,000 ರೂಪಾಯಿ ಇಳಿಕೆಯಾಗಿದೆ. ಇಂದು 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂಗೆ 15,153 ರೂಪಾಯಿ ಆಗಿದ್ದು, ನಿನ್ನೆ 16,058 ರೂಪಾಯಿ ಇದ್ದು 905 ರೂಪಾಯಿ ಇಳಿಕೆ ಕಂಡಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,51,530 ರೂಪಾಯಿ ಆಗಿದ್ದು, ನಿನ್ನೆ 1,60,580 ರೂಪಾಯಿ ಇದ್ದು 9,050 ರೂಪಾಯಿ ಇಳಿಕೆ ಕಂಡಿದೆ. 100 ಗ್ರಾಂ ಚಿನ್ನದ ಬೆಲೆ ಇಂದು 15,15,300 ರೂಪಾಯಿ ಆಗಿದ್ದು, ನಿನ್ನೆ 16,05,800 ರೂಪಾಯಿ ಇದ್ದದ್ದರಿಂದ 90,500 ರೂಪಾಯಿ ಕಡಿತವಾಗಿದೆ. ಇಂದು ಬೆಳ್ಳಿ ಬೆಲೆಗಳಲ್ಲಿ ಕೆಲವು ಕುಸಿತಗಳು ಕಾಣಸಿಗ್ತಾ ಇದೆ. ಇನ್ನು 1 ಗ್ರಾಂ ಬೆಳ್ಳಿ ಬೆಲೆ ಇಂದು 300 ರೂಪಾಯಿ ಆಗಿದ್ದು, ನಿನ್ನೆ 350 ರೂಪಾಯಿ ಇರುತ್ತೆ. ಇದು 50 ರೂಪಾಯಿ ಇಳಿಕೆಯಾಗಿದೆ. 8 ಗ್ರಾಂ ಬೆಳ್ಳಿ ಬೆಲೆ ಇಂದು 2,400 ರೂಪಾಯಿ ಆಗಿದ್ದು, ನಿನ್ನೆ 2,800 ರೂಪಾಯಿ ಇತ್ತು. ಅಂದರೆ 400 ರೂಪಾಯಿ ಕಡಿತವಾಗಿದೆ. 10 ಗ್ರಾಂ ಬೆಳ್ಳಿ ಬೆಲೆ ಇಂದು 3,000 ರೂಪಾಯಿ ಆಗಿದ್ದು, ನಿನ್ನೆ 3,500 ರೂಪಾಯಿ ಇದ್ದಿದ್ದರಿಂದ 500 ರೂಪಾಯಿ ಇಳಿಕೆ ಕಂಡಿದೆ. 100 ಗ್ರಾಂ ಬೆಳ್ಳಿಯ ಬೆಲೆ ಇಂದು 30,000 ರೂಪಾಯಿ ಆಗಿದ್ದು, ನಿನ್ನೆ 35,000 ರೂಪಾಯಿ ಇತ್ತು. ಹೀಗಾಗಿ 5,000 ರೂಪಾಯಿ ಕುಸಿತವಾಗಿದೆ. 1 ಕಿಲೋಗ್ರಾಂ ಬೆಳ್ಳಿ ಬೆಲೆ 3 ಲಕ್ಷ ರೂಪಾಯಿ ಇಂದು ಆಗಿದ್ದು, ನಿನ್ನೆ 3,50,000 ರೂಪಾಯಿ ಇದ್ದಿದ್ದರಿಂದ 50,000 ರೂಪಾಯಿ ಕಡಿತವಾಗಿದೆ.